Hi friends, welcome to my channel. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಆಗಿ. ಹಾಗೆ ಈ ಸೀರಿಯಲ್ ನಿಮ್ಗೆ ಇಷ್ಟ ಇದ್ದರೆ ಒಂದು ಲೈಕ್ ಕೊಡಿ.
ಈ ಗೌರಿ ಮತ್ತೆ ವಿಜಯ್ ಅವರು ಮಾತಾಡ್ತಾ ಇದ್ದಾರೆ. ವಿಜಯಕ್ಕ ಭುವಿನ ಡ್ಯಾನ್ಸ್ ಕ್ಲಾಸ್ಗೆ ಸೇರ್ಸಿದ್ರಾ ಅಂತ ಹೇಳಿದಾಗ ವಿಜಯ್ ಅವರು, ಹಾ ಇವತ್ತಾನೇ ಅಡ್ಮಿಷನ್ ಮಾಡಿ ಬಂದೆ, ಆ ಫಾರ್ಮ್ಗೆ ಸೈನ್ ಮಾಡಿಸ್ಬೇಕಾಗಿತ್ತು ಅಂತ ಫಾರ್ಮ್ ಕೊಡ್ತಾರೆ. ಅದ್ರಲ್ಲಿ ತಂದೆ ಹೆಸರು ಶಂಕರ ಅಂತ ಬರ್ದಿರುತ್ತೆ. ಇದನ್ನ ನೋಡಿ ಗೌರಿ ತುಂಬಾ ಬೇಜಾರಾಗ್ತಾಳೆ. ಇದೇನಕ್ಕ ಇದು ಶಂಕರ ಅಂತ ಬರ್ದಿರಲ್ಲ, ನಾನು ಸಿಂಗಲ್ ಪೇರೆಂಟ್ ಅಂತ ನಿಮ್ಮ ಹತ್ರ ಎಷ್ಟು ಸಲ ಹೇಳ್ಬೇಕು ಅಂತ ಹೇಳಿದಾಗ ವಿಜಯ್ ಅವರು, ಯಾಕೆ ಗೌರಿ, ನಾನು ಈ ವಿಷಯದ ಬಗ್ಗೆ ನಿನ್ನ ಹತ್ರ ತುಂಬಾ ಸಲ ಮಾತಾಡ್ಬೇಕು ಅಂತ ಅನ್ಕೊಂಡೆ, ಇನ್ನ ಎಷ್ಟು ದಿನ ಭುವಿಯಿಂದ ಈ ವಿಚಾರನ ಮುಚ್ಚಿಡ್ತೀಯಾ? ಆ ಭುವಿಗೆ ಅಪ್ಪ ಬೇಡ್ವಾ, ನಿನಗೆ ಗಂಡ ಬೇಡ್ವಾ? ಸಮಾಜ ಅಪ್ಪ ಅಮ್ಮ ಎಲ್ಲಿ ಅಂತಾನೆ ಕೇಳೋದು, ಅಪ್ಪ ಎಲ್ಲಿ ಅಮ್ಮ ಎಲ್ಲಿ ಅಂತ ಯಾರು ಕೇಳೋದಿಲ್ಲ. ಅಷ್ಟಕ್ಕೂ ಶಂಕರ ಮಾಡಿದ ತಪ್ಪಾದ್ರೂ ಏನ್ ಹೇಳು? ಅವ್ರ ಅಮ್ಮಂಗೋಸ್ಕರ ಮಾಡ್ದಿರೋ ತಪ್ಪನ್ನ ಅವನ್ ಮೇಲೆ ಹಾಕೊಂಡ, ಅದು ಅವನ್ ಕರ್ತವ್ಯ ಅಲ್ವಾ? ಅದಕ್ಕೋಸ್ಕರ ಅವನ್ಗೆ ಇಷ್ಟು ದೊಡ್ಡ ಶಿಕ್ಷೆ ಕೊಡ್ಬೇಕಾ ನೀನು ಹೇಳ್ದಾಗ ಗೌರಿ, ಅಕ್ಕ ಸಮಾಜದಲ್ಲಿ ಎಷ್ಟೊಂದ್ ಜನ ಡಿವೋರ್ಸ್ ತಗೊಂಡ್ ಬದುಕ್ತಾ ಅಲ್ವಾ, ಎಷ್ಟೊಂದ್ ಜನ ಸಿಂಗಲ್ ಪೇರೆಂಟ್ ಆಗಿಲ್ವಾ, ಎಷ್ಟೋ ಜನ ಹೆಣ್ಮಕ್ಳು ಗಂಡನ ಕಿರುಕುಳ ತಡ್ಕೊಳಕ್ಕಾಗದೆ ಒಬ್ಬಂಟಿಯಾಗಿ ಬದುಕ್ತಾ ಇಲ್ವಾ ಅಕ್ಕ? ಹಾಗೆ ನಾನು ಅವರ ನೆರಳು ಕೂಡ ನನ್ನ ಮೇಲೆ ಬೀಳ್ಬಾರ್ದು, ನನ್ನ ಮಗಳ ಮೇಲೆ ಬೀಳ್ಬಾರ್ದು, ದಯವಿಟ್ಟು ಈ ವಿಷಯದ ಬಗ್ಗೆ ಇನ್ಯಾವತ್ತೂ ಮಾತಾಡ್ಬೇಡಿ ಅಂತ ಆ ಪೇಪರ್ ಮೇಲಿದ್ದ ಶಂಕರ ಅನ್ನೋ ಹೆಸರನ್ನ ಅಳಿಸ್ಬಿಟ್ಟು ಇಲ್ಲಿಂದ ಹೊರಟೋಗ್ತಾರೆ. ಈ ಕಡೆ ಶಂಕರ, ನನ್ನ ಜೀವ ಉಳಿಸಿದ ದೇವತೆ ಬಗ್ಗೆ ನನ್ಗೇನು ಸುಳುವೇ ಸಿಗ್ಲಿಲ್ವಲ್ಲ, ಎಲ್ಲಿ ಅಂತ ಹುಡ್ಕೋದು ಅಂತ ಹೇಳುವಾಗ ಭುವಿ ಅಲ್ಲಿ ಬರ್ತಾಳೆ. ಆಗ ಭುವಿನ ನೋಡಿ ಅವನ್ಗೆ ತುಂಬಾ ಖುಷಿ ಆಗುತ್ತೆ. ಹೆಸರೇನು ಅಂತ ಕೇಳಲೇ ಇಲ್ವಲ್ಲ ಅಂತ ಹೇಳ್ಬೇಕಾದ್ರೆ ವಿಜಯ್ ಅವರು, ಭುವಿ ಬಾ, ಎಲ್ಲೋಗಿದ್ದೆ, ಡ್ಯಾನ್ಸ್ ಕ್ಲಾಸ್ಗೆ ಲೇಟ್ ಆಯ್ತು ಅಂತ ಹೇಳ್ಬೇಕಾದ್ರೆ ಶಂಕರ ಹೆಸರನ್ನ ಕೇಳಿಸ್ಕೊಂತಾನೆ. ಓ ಭುವಿ ಅಂತನಾ ಅಂತ ಕೇಳಿಸ್ಕೊಂಡು ತುಂಬಾ ಖುಷಿ ಪಡ್ತಾನೆ. ಈ ಕಡೆ ಗಂಗಾ ಗೌರಿ ಫೋಟೋ ಇಟ್ಕೊಂಡು, ಏನೇ ಮಾಡಿದ್ಯಾ, ಏನ್ ಮೋಡಿ ಮಾಡಿದ್ಯಾ ನನ್ ಗಂಡಂಗೆ, ಯಾವಾಗ್ಲೂ ಅಮ್ಮಿ ಅವರು ಅಮ್ಮಿ ಅವರು ಅಂತ ಸಾಯ್ತಾ ಇರ್ತಾನೆ, ನನ್ ಗಂಡ ನನ್ ಕಡೆ ತಿರ್ಗು ನೋಡಲ್ಲ ಅಂತಾನೆ ಅಂತ ಮೋಡಿ ಏನ್ ಮಾಡಿದ್ಯಾ, ಏನ್ ಮಾಟ ಮಂತ್ರ ಮಾಡ್ಸಿದ್ಯಾ, ಇಷ್ಟು ವರ್ಷ ಆಗಿದೆ ನೀನು ಅವನನ್ನ ಬಿಟ್ಟೋಗಿ, ಆದ್ರೂ ನಿನ್ನ ಅವನು ಮರೆಯಲ್ಲ ಅಂತ ಹೇಳ್ತಾನಲ್ಲ. ಪಾಪ ನಾವತ್ತೆವ್ವ, ನಾವಿಬ್ರು ಚೆನ್ನಾಗಿರ್ಲಿ ಅಂತ ಕಣ್ಕಂಡ್ ದೇವ್ರಿಗೆಲ್ಲ ಹರಕೆ ಹೊರ್ತಾರೆ, ಆದ್ರೂ ನನ್ ಗಂಡ ನನ್ ಕಡೆ ತಿರುಗೂ ನೋಡಲ್ಲ. ಗೌರಿ, ನನ್ ಕಣ್ ತಪ್ಸಿ ಎಲ್ಲೇ ಹೋಗಿದ್ಯಾ ನೀನು, ಎಲ್ಲೇ ಹೋದ್ರು ನಿನ್ನನ್ ಮಾತ್ರ ಸುಮ್ನೆ ಬಿಡೋದಿಲ್ಲ ಕಣೆ, ನಾನು ಹುಡ್ಕೋ ಬಂದು ನಾನೇ ಸಾಯಿಸ್ತೀನಿ, ಅಥವಾ ನೀನ್ ಸತ್ತಿದ್ಯಾ ಅನ್ನೋ ಸುಳುವಾದ್ರೂ ಸಿಕ್ಕಿದ್ರು ನನ್ ಗಂಡ ನನ್ ಜೊತೆ ಜೀವನ ಮಾಡ್ತಾನೇನೋ ನೋಡ್ಬೇಕು. ಈಗ ಗಂಗಾಗೆ ಯಾರೋ ಕಾಲ್ ಮಾಡ್ತಾರೆ. ಹಾ ಅವಳೇ ಸಿಕ್ಕದ್ಲಾ, ಸಿಕ್ಕಿದ್ರೆ ನನ್ಗೆ ಇನ್ಫಾರ್ಮ್ ಮಾಡಿ ಆಯ್ತಾ ಅಂತ ಹೇಳಿ ಕಾಲ್ ಕಟ್ ಮಾಡ್ತಾರೆ. ಗೌರಿ, ನಿನ್ನನ್ನು ಮಾತ್ರ ನಾನು ಸುಮ್ನೆ ಬಿಡೋದಿಲ್ಲ ಕಣೆ ಅಂತ ಗಂಗಾ ಅವರು ಕೋಪವಾಗಿ ಹೇಳ್ತಾರೆ. ಈ ಕಡೆ ಶಂಕರ ಅವರು ಭುವಿನ ಹುಡ್ಕೊಂಡು ಡ್ಯಾನ್ಸ್ ಕ್ಲಾಸ್ಗೆ ಬರ್ತಾರೆ. ಆಗ ಡ್ಯಾನ್ಸ್ ಕ್ಲಾಸ್ ಅವರು, ನೋಡೋದಕ್ಕೆ ಒಳ್ಳೆ ಮಕ್ಳು ಕಳ್ರ ತರ ಇದ್ದೀರಾ, ನಿಮ್ಮನ್ನ ಒಳಗಡೆ ಬಿಡೋದಿಲ್ಲ, ಹೋಗಿ ಇಲ್ಲಿಂದ ಅಂತ ಶಂಕರ ಅವ್ರನ್ನ ಬೈದು ಕಳಿಸ್ಬಿಡ್ತಾರೆ. ಇದರಿಂದ ಶಂಕರಗೆ ತುಂಬಾ ಬೇಜಾರಾಗತ್ತೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯಗೊಳ್ಳುತ್ತೆ. ದಯವಿಟ್ಟು ನಿಮ್ಮ ಮನಸ್ಸುಗಳನ್ನ ಕಮೆಂಟ್ ಮಾಡಿ. Thank you.